ನಾಟಿ ಮಾಡಿ ಅರವತ್ತೈದು ದಿನ ಕಳೆದರೂ ಹೂವು ಕಾಯಿ ಕಟ್ಟದೇ ಇರುವುದು ರೈತರಲ್ಲಿ ಆತಂಕದ ಛಾಯೆ ಮೂಡಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಯಾಕನಹಟ್ಟಿ ಸಮೀಪದ ಹಿರೇಹಳ್ಳಿ ಗ್ರಾಮ ಮತ್ತು ಸುತ್ತಲಿನ ಒಟ್ಟು ನೂರ ಐವತ್ತು ಎಕರೆಯಲ್ಲಿ ಅರವತ್ತೈದು ದಿನಗಳ ಹಿಂದೆ ನಾಟಿ ಮಾಡಿದ್ದ ಟೊಮೆಟೊ ಗಿಡಗಳಲ್ಲಿ ಹೂವು ಬಿಟ್ಟಿದೆ. ಆದರೆ ಕಾಯಿ ಕಟ್ಟದೆ ಸಂಪೂರ್ಣವಾಗಿ ಉರಿದಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಹಿರೇಹಳ್ಳಿ, ಚಿಕ್ಕಹಳ್ಳಿ, ಮಲಸಮುದ್ರ ಸೇರಿದಂತೆ ಸುತ್ತಲಿನ ಇಪ್ಪತ್ತೈದಕ್ಕೂ ಹೆಚ್ಚು ರೈತರು ಸುಮಾರು ನೂರ ಐವತ್ತು ಎಕರೆಯಲ್ಲಿ ಸಿಂಜಿನ್ ಸಿಂಜೆಂಟ್ ಕಂಪನಿಯ ಸಾಹು ಎಂಬ ತಳಿಯ ಗಿಡಗಳನ್ನು ನಾಟಿ ಮಾಡಿದ್ದಾರೆ. ನಾಟಿ ಮಾಡಿದ ಗಿಡದಲ್ಲಿ ಕಾಯಿ ಕಟ್ಟದಿರುವುದು ರೈತರನ್ನ ಆತಂಕಕ್ಕೆ ದೂಡಿದೆ. ಅರವತ್ತೈದು ದಿನಗಳ ಹಿಂದೆ ಚಳ್ಳಕೆರೆಯ ಬಜರಂಗಿ ನರ್ಸರಿಯಿಂದ ಟೊಮೆಟೊ ಗಿಡಗಳನ್ನು ತಂದು ಎಂಟು ಎಕರೆಯಲ್ಲಿ ನಾಟಿ ಮಾಡಿದ್ದೇನೆ. ಬೇಸಿಗೆ ವಿಶೇಷ ತಳಿ ಇದಾಗಿದೆ. ಬೇಸಿಗೆಯಲ್ಲಿ ವಿಶೇಷ ಆಸಕ್ತಿಯಿಂದ ಗಿಡ ಬೆಳೆಸಿದ್ದೇನೆ. ಆದರೆ ಗಿಡಗಳಲ್ಲಿ ಹೂವುಗಳು ಉರಿದು ಹೋಗುತ್ತಿದ್ದು, ಕಾಯಿಗಳಿಲ್ಲದೆ ಗಿಡಗಳು ಕುಸಿಯುತ್ತಿವೆ. ಸಂಬಂಧಪಟ್ಟ ಖಾಸಗಿ ನರ್ಸರಿಗಳ ಮೇಲೆ ಸೂಕ್ತ ಕ್ರಮ ವಹಿಸಿ ಪರಿಹಾರ ಕೊಡಿಸುವಂತೆ ರೈತರು ಆಗ್ರಹಿಸಿದ್ದಾರೆ. ಚಿಕ್ಕಹಳ್ಳಿ ಗ್ರಾಮದ ರೈತ ವಿಶ್ವನಾಥ ರೆಡ್ಡಿ ಅವರ ಬಾಯಿಂದಲೇ ಕೇಳಿ ಆಕ್ರೋಶದ ನುಡಿಗಳನ್ನ.
ರೈತರು ಯಾರು ಪದವೀಧರರಲ್ಲ.
ಹಾ ಹಾ ಹಾ.
ಬೆಳೆಗೆ ಏನ್ ಗೊಬ್ಬರ ಹಾಕ್ಬೇಕು, ಏನ್ ಔಷಧ ಹೊಡಿಬೇಕು ಅಂತೇಳಿ ಯಾವ ರೈತರಿಗೆ ಗೊತ್ತಿರ್ತತೆ?
ಹಾ ಹಾ.
ಕೃಷಿ ಇಲಾಖೆ ಅಧಿಕಾರಿಗಳು, ತೋಟಕ ಇಲಾಖೆ ಅಧಿಕಾರಿಗಳು ಬಂದು ಸ್ಪಾಟಿಗೆ ಬಂದು ವಿಸಿಟ್ ಕೊಟ್ಟು ಇಂಥ ಬೆಳೆಗೆ ಇಂಥ ಗೊಬ್ಬರ ಹಾಕ್ರಿ, ಇಂಥ ಔಷಧ ಹಾಕ್ರಿ, ಇಂಥ ರೋಗ ಹೋಗುತ್ತೆ, ಇಂಥ ರೋಗಕ್ಕೆ ಹತೋಟಿಗೆ ಬರ್ತತೆ ಅಂತೇಳಿ ಮಾಹಿತಿ ಕೊಡಬೇಕು.
ಹಾ. ಹಾ. ಹಾ ಹಾ.
ನಮ್ಮ ತಾಲೂಕಿನ ಯಾವೊಬ್ಬ ಅಧಿಕಾರಿಯು ಯಾವ ರೈತನ ಹೊಲಕ್ಕೂ ಭೇಟಿ ಕೊಡಲ್ಲ.
ಹಾ ಹಾ ಹಾ.
ಅವ್ರೇನಾದ್ರೂ ಅವ್ರ ಕಚೇರಿ ಆಯ್ತು, ಅವ್ರಾಯ್ತು, ಯಾರು ಬರ್ತಾರೆ?
ಹ್ಮ್. ಹಾ.
ಮತ್ತೆ ರೈತರಿಗೆ ಹೆಂಗ್ ಗೊತ್ತಾಗ್ಬೇಕು ಯಾವ ಬೆಳೆಗೆ ಯಾವ ಔಷಧ ಹೊಡಿಬೇಕು ಅಂತ?
ಹಾ ಹಾ.
ಅವಾಗ ಏನ್ ಮಾಡ್ತಾರೆ ರೈತರು, ಹಣ ಹಿಂಗೆ ಚುಕ್ಕೆ ರೋಗ ಬಿದ್ದತ್ತೆ, ಇಲ್ಲ ಹಿಂಗ್ ನುಸಿ ರೋಗ ಬಿದ್ದತ್ತೆ, ಎಲೆ ಕೆಂಪಗಾಗುತ್ತೆ, ದುಂಡ್ಗಾಗುತ್ತೆ ಅಂತ ಗೊಬ್ಬರದ ಅಂಗಡಿ ಹತ್ರ ಹೋಗ್ತಾರೆ.
ಹಾ ಹಾ ಹಾ.
ಗೊಬ್ಬರದ ಅಂಗಡಿಯವ್ರು ಏನ್ ಮಾಡ್ತಾರೆ, ಅವ್ರ ಗೊಬ್ಬರ ಖರ್ಚ, ಅವ್ರ ಔಷಧ ಖರ್ಚಾಗಕ್ಕೋಸ್ಕರವಾಗಿ ಒಂದು ಔಷಧ ಹೊಡೆಯತಕ್ಕೆ ನಾಲ್ಕು ಔಷಧ ಕೊಟ್ಟು ಅಲ್ಲಿ ರೈತರ ಮುಂಡ ಮುಚ್ತಾರೆ.
ಹಾ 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 ಹಾ.
ಹೆಂಗೆ ಅಂದ್ರೆ ಈಗ ಒಂದ್ ರೋಗಕ್ಕೆ ಒಂದ್ ಔಷಧ ಹೊಡೆದ್ರೆ ಮೇಲಾಗುತ್ತೆ.
ಹಾ ಹಾ ಹಾ.
ಅದಕ್ಕೆ ಏನ್ ಮಾಡ್ತಾರೆ, ಅದಕ್ಕೆ ಕಾಂಬಿನೇಷನ್ ಒಂದ್ ನಾಲ್ಕೈದು ಕೊಡ್ತಾರೆ. ಹಣ ಅದ್ರ ಜೊತೆಗೆ ಇದ್ ಹಾಕೊಂಡು ಹೊಡಿ, ಇದ್ರ ಜೊತೆಗೆ ಇದ್ ಹಾಕೊಂಡು ಹೊಡಿ, ಇದ್ರ ಜೊತೆಗೆ ಇದ್ ಹಾಕೊಂಡು ಹೊಡಿ ಅಂತ.
ಹಾ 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 ಹಾ.
ಇತ್ಲಾಗೆ ರೈತನಿಗೆ ಚೊಂಬು, ರೋಗ ಕಂಟ್ರೋಲಿಗೆ ಬರಲ್ಲ.
ಹಾ ಹಾ. ಹಾ ಹಾ.
ಇದನ್ನ ಯಾರು ಕಂಡಿಡಿಬೇಕು? ರೋಗಗಳು ಕಂಡಿಡಿಯೋರು ಯಾರು? ಇದನ್ನ ಮಾಹಿತಿ ಕೊಡೋರು ಯಾರು?
ಹಾ ಹಾ ಹಾ.
ಇದುವರೆಗೂ ನಾವು ನೋಡ್ದಂಗೆ ಕೃಷಿ ಇಲಾಖೆ ಅಧಿಕಾರಿಗಳು ರೈತರ ಕರೆದ್ರು ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ ಅಂತಾರೆ.
ಹಾ ಹಾ.
ಯಾವ ಬೆಳೆ ಈಗ ಅವ್ರ ಉಸ್ತುವಾರಿ ಏನ್ ಸಹ, ಈಗ ಫೀಲ್ಡ್ ಆಫೀಸರ್ ಇರ್ತಾರೆ ಕೃಷಿ ಇಲಾಖೆಯಲ್ಲಿ, ಇಂತಿಂತ ಹೋಬಳಿಗೆ ಇಂತಿಂತವ್ರು ಅಂತೇಳಿ.
ಹಾ ಹಾ ಹಾ.
ಎಲ್ಲಿ ಹೋಗಿದ್ದಾರೆ ಇವರು, ಯಾವ ಇದಕ್ಕೆ ಭೇಟಿ ಕೊಡ್ತಾರೆ? ದಿವಸ ಅದೊಂದು ಮಾಹಿತಿ ಇಡ್ಬೋದಲ್ಲ ಕೃಷಿ ಇಲಾಖೆ ಕಚೇರಿಯಲ್ಲಿ.
ನಿಮ್ ನಿಮ್ದು ಯಾವ ಊರು ಸರ್?
ನಮ್ ಚಿಕ್ಕಳ್ಳಿ ಸರ್.
ಚಿಕ್ಕಳ್ಳಿನಾ?
ಹ್ಮ್.
ನಿಮ್ದೇನು ಬೆಳೆ ಫೇಲ್ ಆಗಿದೆ ಹೆಂಗೆ? ಏನಾರು ರೋಗ ಬಿದ್ದಿತ್ತಾ?
ಈಗ ನಿನ್ನೆ ಏನಾಗಿದೆ, ನಿನ್ನೆ ಈ ಸಿಂಜೆಂಟ